Hi hello, welcome to my YouTube channel friends. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಒಂದು ನಿಲ್ಲಿಸಿರೋ ಸ್ಕೂಟಿಯಲ್ಲಿ ಒಂದು ಹಾವು, ಹಾವಿನ ಮರಿ ಸ್ವಲ್ಪ ದೊಡ್ಡದೇ ಇತ್ತು, ಅದು ಪತ್ತೆಯಾಗಿದೆ. ಸೊ ಇದು ಎಲ್ಲಿ ಅಂತಂದರೆ ಬೆಂಗಳೂರಲ್ಲಿ. ನಾನು ಈ ವಿಡಿಯೋ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂತಂದರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಳ್ಳಿ ಕಡೆ ನಮ್ಮ ರೈತರು ಹಾಗೆಯೇ ಶೂ ಹಾಕ್ಕೊಂಡು ಹೋಗೋದಾಗಲಿ, ಹೊರಗಡೆ ಏನೇನಾದರೂ ಐಟಮ್ ಇಟ್ಟಿರ್ತಾರೆ, ಎಸ್ಪೆಷಲಿ ಶೂ ಮತ್ತು ಗಾಡಿಗಳು ಮತ್ತು ಹೆಲ್ಮೆಟ್, ಈ ರೀತಿ ಏನಾದರೂ ಹೊರಗಡೆ ಇಟ್ಟಿದ್ದಂಥ ಸಮಯದಲ್ಲಿ ಒಂದು ಸಲ ಅದನ್ನೆಲ್ಲ ಉಪಯೋಗ್ಸೋಕ್ಕಿಂತ ಮುಂಚೆ ಒಂದು ಸಲ ಚೆಕ್ ಮಾಡಿಕೊಂಡು ಉಪಯೋಗಿಸ್ಬೇಕು ಅಂತ ಅದು ಆ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು ಅಷ್ಟೇ. ಸೊ ನೋಡಿ, ಬೆಂಗಳೂರಲ್ಲೇ ಹಾವು ಒಂದು ಹಾವು ಒಂದು ಸ್ಕೂಟಿ ಒಳಗಡೆ ಹೋಗಿದೆ, ಮನೆ ಒಳಗಡೆ ಎಲ್ಲ ಬರ್ತಿದ್ದಾವೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ಹಳ್ಳಿ ಕಡೆ ಎಷ್ಟು ಹಾವುಗಳಿರ್ತವೆ ಅಲ್ವಾ. ಅದರಲ್ಲೂ ಈ ಮಳೆ ಸೀಸನ್ನಲ್ಲಂತೂ ಅವಕ್ಕೆ ಎಲ್ಲೂ ಹೋಗೋದಕ್ಕೆ ಜಾಗ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಮನೆ ಒಳಗಡೆ ಎಲ್ಲ ಬಂದೇ ಬರುತ್ತೆ. ಮತ್ತು ಶೂಗಳಲ್ಲಾಗಲಿ, ಹೆಲ್ಮೆಟ್ ಆಗಲಿ, ಅಥವಾ ಈ ರೀತಿ ಏನಾದ್ರೂ ವಸ್ತುಗಳಿಟ್ಟಿರ್ತೀವಿ, ಆ ವಸ್ತುಗಳಲ್ಲೆಲ್ಲ ಸೇರಿಕೊಳ್ಳುವಂಥದ್ದು ಜಾಸ್ತಿ. ಸೊ ಈ ವಿಡಿಯೋದಲ್ಲಿ ಹಾವೆಲ್ಲಪ್ಪ ಅಂತ ಅಂದರೆ ಲಾಸ್ಟಲ್ಲಿ ತೋರಿಸ್ತೀನಿ. ಇದು ಆ ವಿಡಿಯೋ ಪ್ರಯತ್ನ ಮಾಡ್ತಾ ಇರೋವಂಥದ್ದು. ಸೊ ತುಂಬ ಜನ ಇದ್ದಿದ್ದರಿಂದ ನಾನು ಝೂಮ್ ಹಾಕಿ ದೂರದಿಂದ ವಿಡಿಯೋ ಮಾಡ್ಕೊಂಡಿರೋವಂಥದ್ದು. ಸೊ ಫೈನಲಿ ಅವರು ಹಾವನ್ನು ಹಿಡಿದ್ಬಿಟ್ಟು ಬಾಟಲಲ್ಲಿ ಹಾಕಿದ್ದಾರೆ. ನೋಡ್ಬೋದು, ಬಾಟ್ಲ್ ಒಳಗಡೆ ಹಾವಿದೆ. ಇದು ಒಂದು ನಾಗರಹಾವು. ಸೊ ಈ ಹಾವು ಬೈಕ್ ಒಳಗಡೆ ಹೋಗ್ತಾ ಇದ್ದಿದ್ದನ್ನು, ಸ್ಕೂಟಿ ಡಿಕ್ಕಿ ಟೈಪ್ ಏನಿರುತ್ತೆ ಅದರೊಳಗಡೆ ಹೋಗ್ತಾ ಇದ್ದಿದ್ದನ್ನು ಆ ವ್ಯಕ್ತಿ ನೋಡಿಬಿಟ್ಟು ಸೊ ಹೆದರ್ಕೊಳ್ಳಿಲ್ಲ, ಅವರೇನೆ ಧೈರ್ಯ ಮಾಡಿ ಒಂದು ವಾಟರ್ can ಇತ್ತು ಅವ್ರ ಹತ್ರ, ಅದೇ ವಾಟರ್ ಕ್ಯಾನಲ್ಲಿ ಹಿಡ್ದಿದ್ದಾರೆ. ಸೊ ಇದನ್ನು ಸೇಫಾಗಿ ಯಾವುದಾದ್ರೂ ಕಾಡತ್ರ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾಯಿದ್ರು. ಸೊ ಏನೇ ಆಗಲಿ, ಸೊ ಹುಷಾರಾಗಿರಿ. ನಮ್ಮ ಹಳ್ಳಿ ಕಡೆ ನಮ್ಮ ಜನರು ಮಾತ್ರ ಹುಷಾರಾಗಿರಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿರೋದು, ಓಕೆನಾ? Thank you so much. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ friends. Thank you so much. Bye bye. ಇದೇ ರೀತಿ ಒಳ್ಳೆ ವೀಡಿಯೋಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. Thank you.